ಹಾಯ್, ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ S Soldier Career Academy YouTube ಚಾನಲ್ಗೆ ಹಾರ್ದಿಕ ಸ್ವಾಗತ. ಸ್ನೇಹಿತರೆ, ನಾವು ನಮ್ಮ ಅಕಾಡೆಮಿಯಲ್ಲಿ police physical D R S, civil C ಆರ್ದವ್ರಿಗೆ physical training ನಡೀತಾ ಇದೆ. ಅದೇ ರೀತಿಯಾಗಿ S S C R exam ಬರ್ತಿದ್ದಾರೆ, ಅವರು ಫಿಸಿಕಲ್ ಬಂದಿದ್ದಾರೆ. ಮತ್ತು ಅಗ್ನಿವೀರ್ ಎಕ್ಸಾಮ್ ಬರ್ದವರು ಫಿಸಿಕಲ್ ಬಂದಿದ್ದಾರೆ. ರೆಗ್ಯುಲರ್ ಆಗಿ ಟ್ರೈನಿಂಗ್ ನಡೀತಾ ಇದೆ. ಆದರೆ ಪ್ರಾಬ್ಲಮ್ ಏನಾಗ್ತಾ ಇದ್ದಾರೆ, ಬಹಳಷ್ಟು ಜನ ಓಡಬೇಕಾದ್ರೆ ವೀಕ್ನೆಸ್ ಫೀಲ್ ಆಗ್ತಾ ಇದೆ, ಎನರ್ಜಿ ಲಾಸ್ ಆಗ್ತಾ ಇದ್ದಾರೆ. ಪ್ರಾಬ್ಲಮ್ ಏನಂತಂದ್ರೆ, ಸರ್ ನಾವು ಡಯಟ್ ತಿಂತಾ ಇದ್ದೀವಿ, ಆದರೆ ಏನು ತಿನ್ಬೇಕು ಅನ್ನೋದು ಗೊತ್ತಿಲ್ಲ. ಅವ್ರ ಕಡೆ ಏನು ಹೇಳಿದೀವಿ ನಾವು, ಕೆಲವೊಂದು ತಿಂತಾ ಇದ್ದಾರೆ. ನೋಡೋಣ ಸ್ನೇಹಿತರೆ, ಯಾರು ಏನು ತಿಂತಾ ಇದ್ದಾರೆ ಮತ್ತು ಅವ್ರ ಸಮಸ್ಯೆ ಏನು ಸಮಸ್ಯೆ ಆಗ್ತಾ ಇದೆ ಎರಡನ್ನು ಡಿಸ್ಕಸ್ ಮಾಡೋಣ. ವಿಡಿಯೋನು ಕೊನೆ ತನಕ ನೋಡಿ. ನೀವು ಏನಾದರೂ Running ಓಡ್ತಾ ಇದ್ರೆ, ನಿಮ್ಗೆ ಏನಾದರೂ ವೀಕ್ನೆಸ್ ಫೀಲ್, Running ಓಡಬೇಕಾದ್ರೆ ಎನರ್ಜಿ ಇಲ್ಲ ಹಂಗೆ ಆಗ್ತಾ ಇದೆ ಅಂತಾರೆ, ಈ ವಿಡಿಯೋ ನಿಮಗೆ ಖಂಡಿತವಾಗಿ ರಿಸಲ್ಟ್ ಕೊಡುತ್ತೆ. ಬನ್ನಿ ಸ್ನೇಹಿತರೆ, ಹೋಗೋಣ. ಯಾವ್ರಪ್ಪ ನಿಂದ?
ಚಡಚಣ.
ಯಾವ್ರ?
ಚಡಚಣ.
ಚರ್ಚನೆ. ಏನು ಡಯಟ್ ಏನಿದು? ಖಜೂರ, ಮನೂಕ, ಕಾಜು ಬಾದಾಮ್. ಆ ಸ್ನೇಹಿತರೆ, ವಿಡಿಯೋ ಮಾಡ್ತಾ ಇದ್ರಂತ ತೊಗೊಂಡ್ ಬಂದ್ ನಿಂತಂಗ ಆಗ್ತಾ ಇದೆ ಸ್ನೇಹಿತರೆ. ಯಾಕಂತಂದ್ರೆ ಆ ಕಾಜು ಮತ್ತು ಬಾದಾಮನ್ನು ನಾವು ಎರಡನ್ನು ಇದರ್ದ ಎನರ್ಜಿ ಏನ್ ನಾವು ಬಾಡಿಗೆ ಎನರ್ಜಿ ಬರುತ್ತಲ್ಲ, ಇದು ನೀರಲ್ಲಿ ನೆನಾಕಿದ್ರೆ ಬೇರೆ ಎನರ್ಜಿ ಇದೆ, ಒಣ ತಿಂದ್ರೆ ಬೇರೆ ಎನರ್ಜಿ ಇದೆ. ಈ ಒಣ ಒಣ ಯಾಕೆ ತಿಂತಾರ ನೀವು ನೋಡ್ಕೊ, ನಿಮ್ಗೆ ಗೊತ್ತಾಗಿರ್ತದೆ, ನೀವು ಮನ್ಯಾಗ ತಿಂತಾ ಇರ್ತಾರೆ ಮದುವೆ ಆದವ್ರು. ಹಾ, ನೆಕ್ಸ್ಟ್ ನೋಡ್ಕೋಬೋದು ಸ್ನೇಹಿತರೆ. ಆ ಯಾವ್ರಪ್ಪ?
ಕನ್ನೊಳ್ಳಿ.
ಕಣ್ಣೋಳಿ. ನೋಡ್ರಿ, ಏನೇನ್ ನೆನಾಕಿದ್ದಾನೆ? ಹೆಸರು ಕಾಳಿದೆ, ಮುಕ್ಣಿ ಕಾಳಿದೆ, ಶೇಂಗಾ ನೆನಾಕಿದ್ದಾನೆ, ಮತ್ತು ಅದೇ ರೀತಿಯಾಗಿ ಬಾದಾಮ್ ಒಂದ್ ಎರಡು ಪೀಸ್ ಇಟ್ಟಿದ್ದಾನೆ. ಆದ್ರೂ ಸ್ನೇಹಿತರೆ, ಇವ್ನು ಡೈಲಿ ಏನ್ ಟ್ರೈನಿಂಗ್ ತೋತಾ ಇದ್ದಾನೆ, ಆ ಡೈಲಿ ಟ್ರೈನಿಂಗ್ ಪ್ರಕಾರ Running ಅಲ್ಲಿ ತುಂಬಾ ವೀಕ್ ಇದ್ದಾನೆ. ಈ ಎನರ್ಜಿ ಸಾಲಲ್ಲ ಅಂತ ಇನ್ನೂ ಹೆಚ್ಚಿಗೆ ತಗೋಬೇಕು. ನೆಕ್ಸ್ಟ್ ನೋಡ್ರಿ, ಸೇಮ್ ಇದೆ ಸ್ನೇಹಿತರೆ. ಆ ಮುಕ್ಣಿ ಕಾಳಿದೆ, ಆ, ಶೇಂಗಾ ಇದೆ, ಬಾದಾಮ್ ಇದೆ, ಕಾಜು ಇದೆ. ಆದ್ರೂ ಇನ್ನೂ ಸ್ವಲ್ಪ ಜಾಸ್ತಿ ತಗೋಬೇಕು. ರಾಜು, ಹಾ ಕಡಿಮೆ ಇದೆ ನೋಡ್ಕೋದು. ಮುಕ್ಣಿ ಕಾಳ, ಶೇಂಗಾ ಇದೆ. ವಿಶಾಲ, ಏನೆಂತ ಇಟ್ಟಿದೆ? ಯಾವ ನಿಮ್ದು?
ಗುಲ್ಬರ್ಗ.
ಗುಲ್ಬರ್ಗ. ಎಷ್ಟು ಕೆ ಜಿ ವೇಟ್ ಲಾಸ್ ಆಗ್ಯದ?
ಹನ್ನೊಂದು.
ಎಷ್ಟು?
ಹನ್ನೊಂದು ರೀ.
ಮತ್ತು ಮೊನ್ನೆ ಹದಿನಾಲ್ಕು ಕೆ ಜಿ ಆಗಿತ್ತಂತಂದೆಲ್ಲ ನೀನು,
ಇನ್ನೂ ಇದು ಐತ್ರಿ ಸರ್, ಜಾಸ್ತಿ ಐತಿ.
ಏನಾಯ್ತು? ಆ ಸ್ನೇಹಿತರೆ, ಪ್ರಾಬ್ಲಮ್ ಏನಂತಂದ್ರೆ, ಈ ವ್ಯಕ್ತಿ ಮೂರು ತಿಂಗಳು ಕೋಚಿಂಗ್ ಮಾಡಿದ್ದ ಮೊದಲು. ನಮ್ಮಲ್ಲಿ ಪಿ ಯು ಸಿ ಇಲ್ಲ, ಎಸ್ ಎಸ್ ಕಾಲೇಜಲ್ಲಿ ಪಿ ಯು ಸಿ ಮಾಡಿದ್ದಾನೆ. ಮೂರು ತಿಂಗಳು ಕೋಚಿಂಗ್ ಕಂಟಿನ್ಯೂ ಇದ್ದ. ಮೂರು ತಿಂಗಳಲ್ಲಿ ಹದಿನಾಲ್ಕು ಕೆ ಜಿ ವೇಟ್ ಲಾಸ್ ಮಾಡಿದ. ಇವ್ರ ತಂದೆ ತಾಯಿ ಪೂನಾಗಿರ್ತಾರೆ, ಪೂನಾಗ ಹೋಗಿದ್ದಾನ. ಪೂನಾ ಹೋಗಿ ಇಪ್ಪತ್ತೈದು ದಿನದಲ್ಲಿ ನಾಲ್ಕು ಕೆ ಜಿ ಪ್ಲಸ್ ಮಾಡ್ಕೊಂಡ್ ಬಂದ್ಬಿಟ್ಟಾನೆ. ಈಗ ಹೊಳ್ ರಿಟರ್ನ್ ಇಳಿಸಾಕತ್ತೀವಿ ಈಗ. ಅದಕ್ಕೆ ಸ್ವಲ್ಪ ಡಯಟ್ ಅನ್ನು ಸ್ವಲ್ಪ ಕಡಿಮೆ ತೋತಾ ಇದ್ದಾನೆ. ಆದ್ರೆ ಸಮಸ್ಯೆ ಏನಂತಂದ್ರೆ, ಈಗ ಕೆಲವರು ವೇಟ್ ಇಳಿಸ್ತಾ ಇರ್ತಾರೆ. ಆ ವೇಟ್ ಇಳಿಸ್ಬೇಕಾದ್ರೆ ನಾವು ಹೆವಿಯಾಗಿ ವೇಟ್ ಇಳಿಸ್ಬೇಕಂತ ಕೆಲವ್ರು ಏನ್ ಮಾಡ್ತಾರೆ, ಡಯಟ್ ತಿನ್ನಲ್ಲ, ಬಾಡಿಗೆ ಎನರ್ಜಿ ಫುಡ್ ತಿನ್ನಲ್ಲ. ಅದರಿಂದ ಏನಾಗತ್ತಂತಂದ್ರೆ ವೇಟ್ ಇಳಿತೆ, ಆದ್ರೆ ತುಂಬಾ ವೀಕ್ ಆಗ್ಬಿಡ್ತಾರೆ. ಇವತ್ತಿನ ಟ್ರೈನಿಂಗ್ Running ಒಂದು ಹತ್ತು ರೌಂಡ್, ಹನ್ನೆರಡು ರೌಂಡ್, ಹದಿನಾಲ್ಕು ರೌಂಡ್ ಓಡ್ತಾರೆ. ಡಯಟ್ ತಿನ್ಲಿಲ್ಲ ಅಂದ್ರೆ ನಾಳೆ ಅವ್ರು Running ಆಗಲ್ಲ, ಯಾಕಂದ್ರೆ ವೀಕ್ ಆಗುತ್ತೆ ಬಾಡಿ. ಅದಕ್ಕೆ ಇನ್ನೂ ಸ್ವಲ್ಪ ಡಯಟ್ ತಗೋಬೇಕಾಯ್ತಾ. ಏನಿದ್ರು ಬಾಡಿ ವೇಟ್ ಏನು ಇಳಿಸ್ತೀವಿ Running ಅಲ್ಲಿ ಇಳಿಸ್ಬೇಕಾಯ್ತಾ. ಪ್ರಮೋದ, ಹಾ ನೋಡ್ರಿ ಸ್ನೇಹಿತರೆ, ನೋಡ್ರಿ ಇವೆರಡು ಡಿಫ್ರೆಂಟ್ ಆಗಿ ಕಾಣ್ತಾ ಇದೆ. ಏನೋ ವಿಡಿಯೋ ಪರ್ಪಸ್ ಸ್ಪೆಷಲಿ ತಂದು ಇಟ್ಟಂಗ ಏನೋ ಫೀಲ್ ಆಗ್ತಾ ಇದೆ ನನಗಾದ್ರು. ಯಾಕಂದ್ರೆ ನಿಜವಾಗ್ಲೂ ಡೈಲಿ ತಿಂತಾರಲ್ಲೋ ಗೊತ್ತಿಲ್ಲ ನನಗ. ಡೈಲಿ ತಿಂತಿ ಪ್ರಮೋದ? ನಿಜವಾಗ್ಲು? ಏನೇನು ಹೆಸರು ಕಾಳ, ಕಡಲೆ ಅದ, ಶೇಂಗಾ ಅದ, ಬಾದಾಮ್ ಅದ.
ಹೆಸರು ಕಡಲೆಕಾಳು, ಶೇಂಗಾ, ಬಾದಾಮಿ.
ಮನುಕ್ ನಾಲ್ಕೇ ಪೀಸ್ ಇಟ್ಟಿಲ್ಲ ಯಾಕೆ?
ಸರ್, ಅವು ಖಾಲಿ ಆಗ್ಯಾವ.
ನಾಲ್ಕು ಖಾಲಿ ಆಗ್ಯಾವ. ಬಾದಾಮ್ ನೆನಾಕಿ ಮತ್ತು ಖಜೂರ್ ಹಾಕಿದಾನೆ.
ಹಾಂ
ಆ ಸ್ನೇಹಿತರೆ, ಇನ್ನೊಂದು ಏನಂತಂದ್ರೆ ನೋಡ್ರಿ, ಈ ಖಜೂರ್ ಏನಿದೆ ಅಲ್ಲ ಸ್ಪೆಷಲ್ ನಾವು ನೋಡ್ಕೋಬೋದು. ಆಲ್ಮೋಸ್ಟ್ ಆಗಿ ರೋಜಾದಲ್ಲಿ ರೋಜಾದಲ್ಲಿ ಭಾಳ ತಿಂತಾರೆ ಇದನ್ನ. ಈ ಖಜೂರ್ ಏನಂತಂದ್ರೆ ಸ್ಪೆಷಲ್ ಆಗಿ body instant energy, sweet item ಏನ್ ಮಾಡುತ್ತೆ, ಇನ್ಸ್ಟಂಟ್ ಎನರ್ಜಿ, ಗ್ಲುಕೋಸ್ ಟೈಪಲ್ಲಿ ಇನ್ಸ್ಟಂಟ್ ಎನರ್ಜಿ ಕೊಡುತ್ತೆ. ಆ, ಯಾರಿಗಾದ್ರೂ ಬಾಡಿ ತುಂಬಾ ವೀಕ್ ಫೀಲ್ ಆಗ್ತಾ ಇರ್ತಲ್ಲ, ಈ ಡಯಟ್ ಆದ್ಮೇಲೆ ನೀವು ಡೇದಲ್ಲಿ ಒಂದು ಟೂ ಟೈಮ್ ಇನ್ಸ್ಟಂಟ್ ಎನರ್ಜಿಗೋಸ್ಕರ ಖಜೂರ್ ಅಂತ ತಿನ್ರಿ. ಇದು ಇನ್ಸ್ಟಂಟ್ ಭಾಳ ಹೆವಿ ಎನರ್ಜಿ ಇದು ಖಜೂರ್ ನೋಡ್ಕೋಬಹುದು. ಅದೇ ರೀತಿಯಾಗಿ ಮುಲಾ ಸಾಬ್, ಯಾವ ಕೋಚಿಂಗ್ ಯಾವ್ದು ನಿಮ್ದು?
ಹಾಂ ಸರ್.
ಯಾವ ಕೋಚಿಂಗ್ ಯಾವ ಕೋಚಿಂಗ್ ಬಂದಿರಿ?
Police police.
Police coaching. Running ಕೂತದ ಸ್ನೇಹಿತರೆ, ಎರಡು ತಿಂಗಳಾಯ್ತು ಕೋಚಿಂಗ್ ಮಾಡ್ತಾ ಇದ್ದಾರೆ.
ಹಾಂ ಸರ್.
Running ಕೂತಿದೆ ಆಲ್ಮೋಸ್ಟ್ ಆಗಿ, ಆರು ನಿಮಿಷ ಒಳಗಡೆ ಓಡ್ತಾ ಇದ್ದಾರೆ. ಡೈಲಿ ಕಂಟಿನ್ಯೂ ಅದನ್ನು ಮೇಂಟೈನ್ ಮಾಡೋಕ್ಕೋಸ್ಕರ ತುಂಬಾ ಒಳ್ಳೆ ಹಾರ್ಡ್ ವರ್ಕರ್. ನೋಡ್ರಿ, ಡಯಟ್ ಮಾತ್ರ ನಿಜವಾಗಿ ಹೇಳ್ತೀನಿ ಅಟ್ರಾಕ್ಷನ್ ಆಗಿ ಎಳಿತಾ ಇದೆ. ಕಡಲೆಕಾಳ, ಹೆಸರಿದೆ, ಮುಕ್ಣಿ ಇದೆ, ಕಡಲೆ ಇದೆ, ಶೇಂಗಾ ಇದೆ, ಖಜೂರ್ ಇದೆ, ಮತ್ತು ಇದು ಈ ಖಜೂರು ಇದೆ, ಮನೂಕ್ ಇದೆ, ಕಾಜು, ಬಾದಾಮ, ಬ್ಲ್ಯಾಕ್ ಬ್ಲ್ಯಾಕ್ ಇದು ಇದು ಏನ ದ್ರಾಕ್ಷಿ. ಹಾಂ, ಮತ್ತು ಒಂದು ಪೀಸ್ ಸೇಬ್ ಇಟ್ಟಾನ ಸ್ನೇಹಿತರೆ. ನೋಡ್ರಿ, ವಿಡಿಯೋಗೋಸ್ಕರ ಒಂದೇ ಸೀಪ್ ಕಟ್ ಕಟ್ ಮಾಡ್ಕೊಂಡ್ ಬಂದಾನ, ನೋಡ್ಕೋಬಹುದು. ಮತ್ತ ಸಾಗರ, ಇವು ಡೈಲಿ ವಿಡಿಯೋ ಸಂಬಂಧ ಇಟ್ಟೇನು ಡೈಲಿ ತಿಂತಿ?
ಇಲ್ಲ ಸರ್, ಡೈಲಿ ತಿಂತೀನಿ.
ಸ್ನೇಹಿತರೆ, ನಿಜವಾಗಿ ಹೇಳ್ತೀನಿ, ನಾನು ಡಯಟ್ ಅಕಾಡೆಮಿಲಿ ಏನಂತಂದ್ರೆ ನಾ ಡಯಟ್ ತಿನ್ನೋಗೋಸ್ಕರ ಲಿಸ್ಟ್ ಕೊಡ್ತೀನಿ ಅಷ್ಟೇ. ಡೈಲಿ ನೆನಾಕ್ರಿ ತಿನ್ರಿ ಅಂತ ಹೇಳ್ತೀನಿ. ಆದ್ರೆ ಸ್ನೇಹಿತರೆ, ಏನೇನ್ ತಿಂತಾರ ಅಂತ ಹೇಳ್ಕೊಂಡು ನಾ ಹೇಳಿದೀನಿ, ಚೆಕ್ ಮಾಡೋಣಪ್ಪ ಇವತ್ತಂತ ವಿಡಿಯೋನು ಮಾಡಾಕಣ, ಯಾರ್ಯಾರು ನೋಡ್ತಾ ಇದ್ದಾರೆ ಅವರಿಗೂ ಗೊತ್ತಾಗ್ಲಿ ಅಂತ ಹೇಳ್ಕೊಂಡು ನೋಡ್ಕೋಬಹುದು. ನೋಡಕ್ ಮಾತ್ರ ತುಂಬಾ ಪ್ಲೇಟ್ ನೋಡಿದ್ರೆ ತುಂಬಾ ಅಟ್ರಾಕ್ಷನ್ ಆಗಿ ಕಾಣ್ತಾ ಇದೆ, ನೋಡ್ಕೋಬಹುದು ನೀವೆಲ್ಲ. ಯಾವ್ಯಾವ ಇದು ಯಾವ ಕಾಳು?
ಇದು ಸರ್ ಹುರುಳಿಕಾಳು ಸರ್.
ಹುರುಳಿ ಕಾಳು.
ಹಾಂ ಹಾಂ ಸರ್, ಇದು ಕುದುರೆ ಕುದುರೆಗೆಲ್ಲ ಅದನ್ನೇ ತಿನ್ನಿಸ್ತಾರೆ
ಇದು ಚೆನ್ನಾಗಿರುತ್ತೆ ನಿಜವಾಗ್ಲು
ಸರ್.
ಸರ್. ಕೈ ಹಾಕಿ ಸ್ವಲ್ಪ ಸರ್, ಅಂದರೆ ಕಾಲಿಗೆ ಸರ್,
ಅಂತ ನಾವು ಕುದುರೆನು. ಮತ್ತೆ ಇದು
ಕೈಯಾಗಿ ಸರ್. ಅದು ಸ್ವಲ್ಪ ಟ್ವೆಂಟಿ ಫೋರ್ ಅವರ್ ಬೇಕು ಸರ್ ಅದಕ್ಕೆ.
ಹ್ಮ್ ಇದು ನೆನಾಕಿಲ್ಲ, ಗಟ್ಟಿಯಾಗಿದೆ.
ಅದೇ ಸರ್, ರಾತ್ರಿ ನೆನೆ ಹಾಕಿರೋದು ಅದು
ಮತ್ತೆ ಇದು ಯಾವುದು ಬ್ಲ್ಯಾಕ್?
ಸರ್. ಅದೇ ಅದು ಅದೇನೆ ಅದು ಟ್ವೆಂಟಿ ಫೋರ್ ಅವರ್ಸ್ ಬೇಕು sir time.
ಬೇಗ ನೆನಲ್ಲ ಸರ್ ಅದು.
ಸ್ನೇಹಿತರೆ, ಹುರುಳಿ ಕಾಳು ನೆನಾಕೊಂಡ್ ತಿಂತಾ ಇದ್ರೆ ಕುದುರೆಗತ್ಲೆ ಗಟ್ಟಿಯಾಗಿರ್ಬೇಕಂತ ಹೇಳ್ಕೊಂಡು ಅನ್ಕೋತೀನಿ ನಾನು. ಆ ಸ್ನೇಹಿತರೆ, ಇವ್ರ ಹೆಸರು ಸಾಗರ್ ಅಂತ ಹೇಳ್ಕೊಂಡು ನಿಜವಾಗಿ ಹೇಳ್ತೀನಿ, ನಮ್ಮ ಅಕಾಡೆಮಿಯ ಸೂಪರ್ ಹೀರೋ ಅಂತ ಹೇಳ್ಬೋದು ನಾ ಸದ್ಯ ಮೂಮೆಂಟ್ ಅಲ್ಲಿ. ಆ ಯಾಕಂತಂದ್ರೆ ನೀವು ವಿಡಿಯೋ ಪೂರ್ತಿ ಕೊನೆ ತನಕ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಆ ಸ್ನೇಹಿತರೆ, ಇವ್ರು ಕೋಚಿಂಗ್ ಬಂದು ನಮ್ಮ ಕಡೆ ಟೋಟಲಿ ಟೂ ಮಂತ್ ಕಂಪ್ಲೀಟ್ ಆಯ್ತು ಸಾಗರ್? ಟೂ ಟೂ ಮಂತ್ ಕಂಪ್ಲೀಟ್ ಆಯ್ತು. ಆ ಟೂ ಮಂತ್ ಅಲ್ಲಿ ಹದಿನೈದು ದಿನ ರಜೆಯಲ್ಲಿ ಇದ್ದಾರೆ ಇವರು. ಏನಂತಂದ್ರೆ last time civil exam physical D ಆರ್ದವ್ರದ್ದು physical date ಬಿಟ್ಟಿದ್ರು. ಫಿಸಿಕಲ್ ಡೇಟ್ ಬಿಟ್ಟ ತಕ್ಷಣ ಬಂದಿದ್ರು ಕೋಚಿಂಗ್. ಹದಿನೈದು ದಿನ ಆಗಿತ್ತು, ಟ್ವೆಂಟಿ ಒನ್ ಫಿಸಿಕಲ್ ಇತ್ತು, ಹೋಗಿದ್ರು. ಫಿಸಿಕಲ್ ಕ್ಯಾನ್ಸಲ್ ಆಗೋಣ ಒಂದು ಹನ್ನೆರಡು ದಿನ ಮನೆಗೆ ಹೋಗ್ಬಿಟ್ರು ಅವರು. ಅವಾಗ ಬಂದಾಗ ವೇಟ್ ಎಷ್ಟಿತ್ತು ಸಾಗರ್ನಿಂದ?
Eighty eight eighty eight eight ಈಗ ಸೆವೆಂಟಿ ಸೆವೆನ್ ಇದೆ seven eleven K G eleven K G ಇದೆ ನೋಡಿ.
ಎಷ್ಟು? eighty eight. ಈಗ ಎಷ್ಟಿದೆ? ಸೆವೆಂಟಿ. ಎಷ್ಟು ಇದೆ ವೇಟ್? ಲೆವೆನ್. ಅದು ಹನ್ನೆರಡು ಹನ್ನೊಂದು ಹನ್ನೆರಡು ಅನ್ನು ಬರ್ತಾ ಇದೆ. ಸ್ನೇಹಿತರೆ, ಫಸ್ಟ್ ಡೇ ಟ್ರೈನಿಂಗ್ ಕೊಡಬೇಕಾದ್ರೆ ಫೋರ್ ಹಂಡ್ರೆಡ್ ಟ್ರ್ಯಾಕಿಗೆ ಎರಡು ರೌಂಡ್ ಓಡ್ತಕ್ಕಂಥ ವ್ಯಕ್ತಿ ಇವತ್ತು ಪ್ರತಿದಿನ ಹದಿನಾಲ್ಕು ಹದಿನೈದು ಹದಿನೆಂಟು ರೌಂಡ್ ಓಡ್ತಾ ಇದ್ದಾನೆ. ಮತ್ತು ಅದೇ ರೀತಿಯಾಗಿ ನಾವು ಲಾಂಗ್ ರೇಸ್ ಏನು ಹದಿನೈದು ಕಿಲೋಮೀಟರ್ ಓಡಿಸ್ತೀವಿ, ಹದಿನೈದು ಕಿಲೋಮೀಟರ್ ಅನ್ನು ಕಂಪ್ಲೀಟ್ ಆಗಿ ಮಾಡ್ತಾನೆ. ಅವಾಗಿದ್ದ ಸಾಗರೇ ಬೇರೆ ಅದಾನೆ, ಈಗಿದ್ದ ಸಾಗರ್. ಅವಾಗ ಇದೇ ಶರ್ಟ್ ಈಗ ಮಡ್ಚಿದಲ್ಲ, ಅವಾಗ ಹಿಂಗೆ ಟೈಟ್ ಆಗ್ತಿತ್ತು ಹಿಂಗ ತೋಳಲ್ಲಿ, ಆದ್ರೆ ಈಗ ಪೂರ್ಣ ಇದು ಆಗ್ತಾ ಇದೆ.
ಶಿಸಲ ಡಯಟ್ ಚೆನ್ನಾಗಿದೆ, ನೋಡ್ಕೋಬೋದು ಸ್ನೇಹಿತರೆ. ಆಲ್ಮೋಸ್ಟ್ ಆಗಿ ಎಲ್ಲರೂ ಸ್ಪೆಷಲ್ ಆಗಿ ಇವರೆಲ್ಲ ಪೊಲೀಸ್ ಫಿಸಿಕಲ್ದವರು. ಪೊಲೀಸ್ ಫಿಸಿಕಲ್ದವರು ಡಯಟ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಇನ್ನೊಂದು ನೀವು ನಾವು ನಿಜವಾಗಿ ಹೇಳ್ತೀನಿ, ನೀವು ನೋಡ್ರಿ ಇಷ್ಟು ದಿನ ಎರಡು ತಿಂಗಳು ಎರಡು ವರ್ಷಗಟ್ಲೆ ಕೂತಿ ಮನೇಲಿ ಓದಿ, ಲೈಬ್ರರಿ ಓದಿ, ಕೋಚಿಂಗ್ ಮಾಡಿ ಎಲ್ಲ ಪೊಲೀಸ್ದವ್ರಾಯ್ತು, ಎಸ್ ಎಸ್ ಸಿ ಆಯ್ತು, ಅಗ್ನಿವೀರ್, ನೀವೆಲ್ಲ ಫಿಸಿಕಲ್ ಕೂಡ್ಸ್ಕೊಂಡ್ಬಿಟ್ಟಿದ್ರಿ. ಆದ್ರೆ ನಿಜವಾಗಿ ಹೇಳ್ತೀನಿ, police phys exam exam pass ಆಗಿದ್ರಿ ಎಲ್ಲರೂ. ಆದ್ರೆ ನೀವು ಪೊಲೀಸ್ ಎಕ್ಸಾಮ್ಗೆ ಅಥವಾ ಅಗ್ನಿವೀರ್ ಎಕ್ಸಾಮ್ಗೆ ಅಥವಾ ಎಸ್ ಎಸ್ ಸಿ ಎಕ್ಸಾಮ್ಗೆ ಎಷ್ಟು ಫೋಕಸ್ ಮಾಡಿದ್ರಿ ಅಷ್ಟೇ ಡಬಲ್ ಫೋಕಸ್ ಫಿಸಿಕಲ್ ಮಾಡಲೇಬೇಕಾಗಿದೆ. ಸ್ಪೆಷಲಿ ಪೊಲೀಸ್ದವ್ರು ಮಾತ್ರ ಸ್ಪೆಷಲಿ ಫೋಕಸ್ ಮಾಡ್ಬೇಕು. ಕಾರಣ ಏನಂತಂದ್ರೆ ಎಕ್ಸಾಮ್ ಫೇಲಿಂಗ್ ರೇಷಿಯೋ ಹೆಂಗೆ eighty five to ninety percent ಇದೆ, ಇತ್ತೀಚೆಗೆ ನಡೆದಿರ್ತಕ್ಕಂಥ ಪೊಲೀಸ್ ಫಿಸಿಕಲ್ ಅಲ್ಲಿ ಫಿಸಿಕಲ್ ಫೇಲಿಂಗ್ ರೇಷಿಯೋನು ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ಆಗಿಬಿಟ್ಟಿದೆ. ಅದಕ್ಕೆ ನೀವು ಕಂಪಲ್ಸರಿಯಾಗಿ ಫಿಸಿಕಲ್ ಟ್ರೈನಿಂಗ್ ಆಗಲಿ ಕೋಚಿಂಗ್ ಸೆಂಟರ್ ಬರ್ಬೋದು, ಅಥವಾ ಮನೆಯಲ್ಲಿ ಮಾಡಿದ್ರೆ ನಿಮ್ಗೆ ತಾಕ ನಿಮ್ಮ ಕಡೆ ಶಕ್ತಿ ಇತ್ತು, ಓಡೋ ಚೆನ್ನಾಗಿ ಸಾಮರ್ಥ್ಯ ಇತ್ತು, ಐಡಿಯಾ ಇತ್ತಂದ್ರೆ ಮನೆಯಲ್ಲೇ ಮಾಡ್ಕೋಬೋದು. ಆದರೆ coaching centre S Soldier Career Academy ಕರ್ನಾಟಕದ ಏಕೈಕ ಅಕಾಡೆಮಿ. ಯಾರಿಗಾದ್ರೂ ಗ್ಯಾರಂಟಿ ಬೇಕು ಸರ್, ನಾ ಬರ್ತೀನಿ ಸರ್, ಫೀಸ್ ತಗೋರಿ, ನಾವು ಗ್ಯಾರಂಟಿ ಕೊಡ್ರಿ ಸರ್, ನಾ ಪಾಸ್ ಆಗ್ಲೇಬೇಕು, ಆ ಗ್ಯಾರಂಟಿನೂ ನಾವು ಕೊಡ್ತೀವಿ, ಅದರ ತಕ್ಕಂಗೆ ಫೀಸು ತಗೋತೀವಿ. ಫೇಲ್ ಆದ್ರೆ ಎರಡು ಪಟ್ಟು ರಿಟರ್ನ್ ದುಡ್ಡು ರಿಟರ್ನ್ ಕೊಡ್ತೀವಿ ನಾವು. ಎರಡು ಅದನ್ನು ನಿಮ್ಮ ಆಪ್ಷನ್ಸ್ ಆಪ್ಷನ್ಸು ಕೊಡ್ತೀನಿ ನಾನು ನಿಮಗೆ. ಎಸ್, ಏನು ಹೆಸರು ಸರ್?
ರಮೇಶ್.
ರಮೇಶ್ ಹತ್ನಿ. ನೀನು ಹುಳ್ಳಿಕಾಳು ನೆನಾಕಿದ್ಯಾ? ಟ್ವೆಂಟಿ ಫೋರ್ ಅವರ್ಸ್ ಅಂದ್ರೆ ಈಗ ನೆನಾಕತ್ತಿ ಬೆಸ್ಟ್ ಇಲ್ಲ? ಹ್ಞೂ ಸ್ನೇಹಿತ, ನಾನು ಫಸ್ಟ್ ಟೈಮ್ ತಿಂತಾ ಇದ್ದೀನಿ ಹುಳ್ಳಿಕಾಳು ಹೆಂಗಿರುತ್ತೆ ಅಂತೇಳಿ. ಆಕಾಶ, ಹ್ಞೂ ಎಸ್, ಇನ್ನ ಇನ್ನೂ ವಾಪಸ್ ಚೆನ್ನಾಗೈತಾ? ಗುಡ್. ಎಲ್ಲ ನೆನಾಕ ಮಿಕ್ಸ್ ಮಾಡಿ. ಇನ್ನೊಂದು ಏನಂತಂದ್ರೆ ಸ್ವಲ್ಪ ಜಾಸ್ತಿ ನೆನಾಕಿದ್ರೆ ಎಲ್ಲರೂ ಇನ್ನೊಂದು ಹೆಂಗೆ ಗೊತ್ತಾ, ಕೆಲವೊಂದ್ಸಲ ಸ್ನೇಹಿತರೆ ನಮ್ದು ಕೆಲವು ವಿದ್ಯಾರ್ಥಿಗಳು ನಿಜವಾಗ್ಲೂ ಒಂದು ಟೂ ಡೇಸ್ ಬ್ಯಾಕ್ ಒಂದು ಇಬ್ಬರು ವಿದ್ಯಾರ್ಥಿ ಸ್ಟೂಡೆಂಟ್ ಪ್ರಾಬ್ಲಮ್ ಆಯಿತು. ಪ್ರಾಬ್ಲಮ್ ಏನಂತಂದ್ರೆ Running ಬರಬೇಕಾದ್ರೆ ಆಲ್ಮೋಸ್ಟ್ ಆಗಿ ಹೊಟ್ಟೆ ನೋವು ಸರ್ ಅಂತ ಹೇಳ್ಕೊಂಡು ಆಲ್ಮೋಸ್ಟ್ ಆಗಿ ವಾಶ್ರೂಮ್ ಹೋಗಿದ್ರು. ಒಂದು two time three time washroom ಹೋಗ್ಬಿಟ್ರು. ಕಾರಣ ಕೇಳಿದಾಗ ಗೊತ್ತಾಯ್ತು, ಡಯಟ್ ಅನ್ನು ಹೆವಿಯಾಗಿ ನೆನಾಕಿದ್ದಾರೆ. ಮತ್ತೇನ್ ಮಾಡಿದ್ದಾರೆ, ಮತ್ತೆ Running ಮುಗಿದ ತಕ್ಷಣ ಕೂತ್ಕೊಂಡು ಹೆವಿ ಡಯಟ್ ತಿಂದ್ಬಿಟ್ಟಿದ್ದಾರೆ, ಅದಕ್ಕೆ ಹೊಟ್ಟೆ ಜಾಡ್ಸಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅದಕ್ಕೆ ಇನ್ನೊಂದು ಹೇಳ್ತೀನಿ, ಯಾರಿಗಾದ್ರೂ ವೀಕ್ನೆಸ್ ಭಾಳ ಪ್ರಾಬ್ಲಮ್ ಇತ್ತಂದ್ರೆ ಏನಂತಂದ್ರೆ ಡಯಟ್ ಅನ್ನು ಅಟ್ ಅ ಟೈಮ್ ಕೂತ್ಕೊಂಡು ಒಟ್ಟು ತಿನ್ನಕ್ ಹೋಗ್ಬೇಡ್ರಿ. ಫ್ರೆಶ್ ಹಾಕೊಂಡು ನಿಧಾನ ಆಗಿ ಸ್ವಲ್ಪ ಸ್ವಲ್ಪ ತಿನ್ಕೋತಾ, ಆಮೇಲೆ ಏನೋ ಶೇಂಗಾ ಕಾಳು ಸಪ್ರೇಟ್ ಆಗಿರುತ್ತೆ, ಹೆಸರು ಕಾಳು ಇರ್ತಲ್ಲ, ಇದನ್ನ ಪಾಕೆಟ್ ಅಲ್ಲಿ ಹಾಕೊಂಡ್ಬಿಡ್ರಿ. ಸುಮ್ ನಾ ವಾಕ್ ಮಾಡ್ಕೋತಾ ತಿನ್ಕೋತಾ ಅಡ್ಡಾಡ್ಕೊಂಡಿರ್ಬೋದು. ಯಾಕಂದ್ರೆ ಅಟ್ ಎ ಟೈಮ್ ತಿನ್ನೋ ಕಡೆಯಿಂದ ಹೊಟ್ಟೆನೂ ಜಾಡ್ಸತ್ತೆ ಕೆಲವೊಂದ್ಸಲ, ನಿಧಾನ ಆಗಿ. ಎಸ್, ಒಂದೇ ಪೀಸ್ ಕೊಬ್ಬರಿ ಇಟ್ಟ ನೋಡಪ್ಪ, ಇಷ್ಟೇ ಸ್ವಲ್ಪ ತಿಂದ್ಬಿಡ್ತೀನಿ, ಇರ್ಲಿ. ನಿಮ್ದು ಅವರು ಸ್ನೇಹಿತರೆ, ಇಷ್ಟು ಮಂದಿ ಡಯಟ್ ಅಲ್ಲಿ ಇವನ್ ಡಯಟ್ ಅಲ್ಲಿ ಸ್ವಲ್ಪ ಡಿಫ್ರೆಂಟ್ ವೇರಿಯೇಷನ್ ಕಾಣ್ತಾ ಇದೆ, ನೋಡ್ಕೋಬಹುದು ನೀವೆಲ್ಲ. ಮೊಳಕೆ ಬಡ್ದಿದೆ ಶೇಂಗಾ, ನೋಡ್ಕೋಬಹುದು. ಅಂದ್ರೆ ಏನು, ಇವರು ನಿನ್ನೆ ಬೆಳಿಗ್ಗೆ ನೆನಾಕಿರ್ಬೋದು ಅನ್ಕೋತೀನಿ ನಾನು, ಹೌದಲ್ಲ? ಹ್ಮ್ ಮತ್ತದು ಬೆಸ್ಟ್. ನೀವು ಡೈಲಿ ಸಾಯಂಕಾಲ ನೆನಾಕಕ್ಕಿಂತ ಬೆಳಗ್ಗೆ ನೆನಾಕಿದ್ರೆ ಅದು ಬೆಸ್ಟ್. ಸಾಯಂಕಾಲ ನೆನಾಕಿರುತ್ತೆ, ಅದು ಹಸಿ ಬಟ್ಟೆಯಲ್ಲಿ ಕಟ್ಟಿಟ್ಟು ಬಿಟ್ಟಿದ್ರೆ ಮೊಳಕೆ ಹೊಡೆದು ಬಿಡುತ್ತೆ, ಅದು ತುಂಬಾ ಅನುಕೂಲ ಆಗುತ್ತೆ. ನೋಡ್ಕೋಬೋದು ಸ್ನೇಹಿತರೆ, ಎಲ್ಲರೂ ಚೆನ್ನಾಗೇ ಇದೆ ಆಲ್ಮೋಸ್ಟ್ ಆಗಿ, ಬೆಸ್ಟ್. ಸ್ನೇಹಿತರೆ, ಇವನ್ ಬಗ್ಗೆ ಹೇಳ್ಬೇಕು ನಾನು. ಯಾವ ನಿಮ್ದು?
ಬೆಳಗಾವಿ.
ಆ ಬೆಳಗಾವ್ ಯಾವ ಊರು
ಬೆಳಗಾವಿ ಬೈಲಹೊಂಗಲ.
ಸ್ನೇಹಿತರೆ? ಬೆಳಗಾವ ಬೈಲಹೊಂಗಲ. ಅಗ್ನಿವೀರ್ ಎಕ್ಸಾಮ್ ಬರ್ದು ಬಂದಿದ್ದಾರೆ. ಆದ್ರೆ ನಿಜವಾಗಿ ಹೇಳ್ತೀನಿ,